ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಸೆವೆನ್. ಪ್ರಶ್ನೆ ನಿಮ್ಮದು, ಪ್ರಶ್ನಿಸುವ ಹಕ್ಕು ನಮ್ಮದು. ನಾನು ನಿಮ್ಮ ಮಹಬೂಬ್ ಬರಗೂರು.
ಬರಗೂರು ಎಚ್ ಪಿ ಎಸ್ ಮತ್ತು ಹೈಸ್ಕೂಲ್ ಆವರಣದಲ್ಲಿ ಒಂದು ಅರ್ಥಗರ್ಭಿತವಾದ ಒಂದು ಗ್ರಾಮ ಸಭೆ, ಅತಿ ಮುಖ್ಯವಾದ ಒಂದು ಗ್ರಾಮ ಸಭೆ. ಈ ದೇಶದ ಭವಿಷ್ಯವನ್ನ ಕಟ್ಟುವಂತ ವಿದ್ಯಾರ್ಥಿಗಳು ನೀವಿದ್ದೀರಿ. ನಿಮಗೆ ಮೂಲಭೂತ ಹಕ್ಕುಗಳ ಬಗ್ಗೆ, ನಿಮ್ಮ ಹಕ್ಕುಗಳ ಬಗ್ಗೆ ಸ್ವತಂತ್ರವಾಗಿ ಮಾತನಾಡಲು ಅವಕಾಶವನ್ನು ಕೊಡುವಂಥದ್ದು ಮತ್ತು ನಿಮ್ಮ ಮೂಲಭೂತ ಸಮಸ್ಯೆಗಳಿಗೆ.
ಶಿರಾ ತಾಲೂಕಿನ ಬರಗೂರು ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಭಿವೃದ್ಧಿ ಅಧಿಕಾರಿ ಶಿವರಾಮಯ್ಯ ಮಕ್ಕಳ ಮೂಲಭೂತ ಹಕ್ಕುಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಯಶೋಧ ದೇವರಾಜ್ರವರು ಮಕ್ಕಳಲ್ಲಿ ಬಿಸಿಯೂಟದ ಮತ್ತು ಉತ್ತಮ ಶಿಕ್ಷಕರ ಬೋಧನಾ ವ್ಯವಸ್ಥೆಗಳು ಉತ್ತಮವಾಗಿರುವ ಬಗ್ಗೆಯಾಗಲಿ ತೊಂದರೆಗಳಿದ್ದಲ್ಲಿ ನಿರ್ಭಯವಾಗಿ ನಮ್ಮಲ್ಲಿ ಹೇಳಬಹುದು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳುವ ಮೂಲಕ ಓದುವ ಕಡೆ ಹೆಚ್ಚು ಆಸಕ್ತಿ ಕೊಡಿ, ಪರೀಕ್ಷಾ ಸಮಯ ಹತ್ತಿರವಾಗುತ್ತಿದೆ, ಉತ್ತಮ ಅಂಕ ಗಳಿಸುವ ಮೂಲಕ ನಿಮ್ಮ ಪೋಷಕರ, ಬೋಧಿಸುವ ಶಿಕ್ಷಕರ ಹಾಗೂ ಬರಗೂರಿನ ಶಾಲೆಗೆ ಕೀರ್ತಿ ತರಬೇಕೆಂದರು. ಅಭಿವೃದ್ಧಿ ಅಧಿಕಾರಿ ಶಿವರಾಮಯ್ಯ, ಸದಸ್ಯರಾದ ಕಾಂತರಾಜು ಎಸ್ಟಿಡಿ, ಶ್ರುತಿ ರಾಜು, ಲೋಕೇಶ್ ಮತ್ತು ಸಿದ್ದಯ್ಯ ಗಂಗಮ್ಮ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಜಯರಾಮಯ್ಯ, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಶಾಲೆಯ ಮುಖ್ಯ ಶಿಕ್ಷಕಿ ಮಾಲತಿ, ಶಿಕ್ಷಕ ವೃಂದ ಮುಂತಾದವರು ಹಾಜರಿದ್ದರು. ಸಂದರ್ಭದಲ್ಲಿ ಬಾಲಕೃಷ್ಣ ಬರಗೂರು ರವರನ್ನು ಸನ್ಮಾನಿಸಲಾಯಿತು. ಬೇಸರದ ಸಂಗತಿ ಎಂದರೆ ಒಟ್ಟಾರೆ ಕಾರ್ಯಕ್ರಮದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳ ಮತ್ತು ಪೋಷಕರ ಅನುಪಸ್ಥಿತಿ ಎದ್ದು ಕಾಣುತ್ತಿತ್ತು.
ಎಲ್ಲರಿಗೂ ಎಲ್ಲರಿಗೂ ಮತ್ತೆ ಎಲ್ಲಾ ಶಾಲೆ ಮಕ್ಕಳಿಗೂ, ಎಲ್ಲಾ ಶಾಲಾ ಗುರುಗಳಿಗೂ ಮತ್ತೆ ಅಂಗನವಾಡಿ ಗುರುಗಳಿಗೂ ಎಲ್ಲರಿಗೂ ನಮಸ್ಕಾರ. ಗಳನ್ನು ಕೇಳಿದೀರಾ. ಮತ್ತೆ ಸ್ವಚ್ಛತೆ ಬಗ್ಗೆ ಅಂದ್ರೆ ನಿಮ್ಮ ಬಿಸಿ ಊಟದ ಬಗ್ಗೆ ಒಂದು ಮಾತಾಡ್ತೀನಿ, ಯಾರು ಅನ್ಯತೆ ಭಾವಿಸ್ಬೇಡಿ. ತರಕಾರಿ ಆಗ್ಲಿ ಮತ್ತೆ ಅನ್ನ ಸಾಂಬಾರಾಗ್ಲಿ ಒಳ ಅಡಿಗೆ ಮನೆ ಆಗ್ಲಿ ಸ್ವಚ್ಛತೆ ಇರ್ತೀಯಾ? ತರಕಾರಿ ಚೆನ್ನಾಗಿರ್ತದಾ? ಆ? ಯಾರು ಭಯ ಪಡ್ಬೇಡಿ. ಮತ್ತೆ ಕೇಳ ಕೇಳ್ಬೇಕಂತ ಇದ್ದೀನಿ, ಕೇಳ್ತಾ ಇದ್ದೀನಿ ಅಲ್ವಾ? ಮತ್ತೆ ನೀವು ಬೇಜಾರು ಮಾಡ್ಕೋಬೇಡಿ. ಎಲ್ಲಾ ಸ- ಎಲ್ಲಾ ಸ್ಕೂಲ್ ಮಕ್ಳು ಆ, ಬಿಸಿ ಊಟ ಚೆನ್ನಾಗಿರುತ್ತಾ? ಆ, ಮತ್ತೆ ಎದ್ರುಕೋಬೇಡಿ, ಕೇಳ್ಬೇಕು ಎಲ್ಲರೂ. ಎದ್ರುಕಬಾರ ಮಾಡ್ಕೋಬೇಡಿ, ಆ? ಆಯ್ತಾ? ಅಂಗನವಾಡಿ ಮೂರನೇ ಅಂಗನವಾಡಿ ವ್ಯವಸ್ಥೆ ಮಾಡ್ತಾ ಇದೆ, ಮಾಡ್ತಾರೆ. ಮತ್ತೆ ಬೀಗರು ಸ- ಮುಂದಿನ ದಿನಗಳಲ್ಲಿ ಕೊಡಿಸ್ತೀವಿ. ಆ, ನಾವು ಮಾಡ್ತಾ ಇದೀವಿ, ಪ್ರಯತ್ನ ಪಡ್ತಾ ಇದೀವಿ. ಮತ್ತೆ ಎಲ್ಲಾ ಮಕ್ಳಿಗೂ ಎಲ್ಲಾ ಮಕ್ಳಿಗೂ ಚೆನ್ನಾಗಿ ಆ, ಪರೀಕ್ಷೆಗೆ ಸಿದ್ಧರಾಗಿದ್ದೀರಾ. ಎಲ್ಲಾ ಮಕ್ಕಳಿಗೂ ಶುಭವಾಗಲಿ ಅಂತ ಹಾರೈಸ್ತೀವಿ.
ನಮಸ್ಕಾರ ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ನ್ಯೂಸ್ ಸೆವೆನ್.